ಹಾಯ್ ನಮಸ್ಕಾರ. ಇವತ್ತು ಎಳ್ಳಮಸಿ ಅಲ್ವಾ, ಹಾಗಾಗಿ ಎತ್ತುಗಳ ಮೈ ತೊಳೆದು ಪೂಜೆ ಮಾಡಬೇಕು. ಹಾಗಾಗಿ ನಮ್ಮ ತಂದೆ ಇವತ್ತು ಎತ್ತುಗಳ ಮೈ ತೊಳಿತಾ ಇದ್ದರು. ಹಾಗೆ ನಾನು ಕೂಡ ಎಲ್ಲ ಪೂಜೆನ ಮಾಡಿ ಮುಗಿಸ್ಕೊಂಡೆ. ಹಾಗೆ ನಮ್ಮಮ್ಮ ಕೂಡ ನೈವೇದ್ಯಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದರು. ಇವತ್ತು ಎಳ್ಳಮಸಿ ಅಲ್ವಾ, ನಮ್ಮ ಕಡೆ ಜಾಸ್ತಿ ಗ್ರ್ಯಾಂಡಾಗಿ ಮಾಡೋದು ಈ ಹಬ್ಬನೇ. ನಮ್ಮ ಕಡೆ ಸಂಕ್ರಾಂತಿನ ಅಷ್ಟು ಗ್ರ್ಯಾಂಡಾಗಿ ಏನು ಮಾಡೋದಿಲ್ಲ. ಇವತ್ತೇ ಎಲ್ಲ ನಮ್ಮದು ಉತ್ತರ ಕರ್ನಾಟಕ ಕಡೆ ಜಾಸ್ತಿ ಗ್ರ್ಯಾಂಡ್ ಇರುತ್ತೆ.
ಹಾಯ್ ನಮಸ್ಕಾರ, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಎಲ್ರಿಗೂ ಎಳ್ಳಮಸಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಉತ್ತರ ಕರ್ನಾಟಕ ಕಡೆ ಎಳ್ಳಮಸಿ ಹಬ್ಬ ತುಂಬಾ ಫೇಮಸ್ಸು. ಸೊ ಎಲ್ಲರೂ ತುಂಬಾ ಖುಷಿಯಿಂದ ಸೆಲೆಬ್ರೇಟ್ ಮಾಡ್ತಾರೆ. ಇವಾಗ ಎಲ್ಲ ಬೆಳೆ ನಮ್ಮದು ಅರ್ಧ ಮುಂಗಾರು ಬೆಳೆ ಅಂತೂ ಎಲ್ಲ ರಾಶಿ ಆಗಿರುತ್ತೆ. ಸೊ ಇನ್ನು ಹಿಂಗಾರು ಬೆಳೆ ಮಾತ್ರ ಇರುತ್ತೆ. ಇವಾಗ ಅದು ಸ್ಟಾರ್ಟ್ ಆಗಿರುತ್ತೆ. ಆ ಒಂದು ಬೆಳೆಗೆ ಪೂಜೆ ಮಾಡುವಂಥ ಸಂಪ್ರದಾಯದಲ್ಲಿ ಎಳ್ಳಮಸಿ ಅಮಾವಾಸ್ಯೆಯನ್ನು ನಾವೆಲ್ಲರೂ ಆಚರಣೆ ಮಾಡ್ತೀವಿ. ಪ್ರತಿ ವರ್ಷ ತುಂಬಾ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಿದ್ದೀವಿ. ಏಕೋ ಮನಸ್ಸಿಗೆ ಸಮಾಧಾನ ಇಲ್ಲ. ಸೊ ಹಾಗಾಗಿ ಒಂದು ಸ್ವಲ್ಪ ನಾವು ಈ ಸಲ ಆ ಹಬ್ಬನ ಸಿಂಪಲಾಗಿ ಮಾಡಿದ್ದೀವಿ. ಪ್ರತಿ ಸಲ ಸಜ್ಜಿ ರೊಟ್ಟಿ, ಶೇಂಗಾ ಹೋಳ್ಗೆ ಇದನ್ನೆಲ್ಲ ಆ ಹಬ್ಬಕ್ಕೆ ಮುಂಚಿತವಾಗಿ ಪ್ರಿಪೇರ್ ಮಾಡಿಕೊಂಡು ಇವತ್ತು ಆ ಹಬ್ಬನೆಲ್ಲ ಮಾಡ್ತಿದ್ವಿ. ಬಟ್ ಇವತ್ತು ನಾವು ಸಜ್ಜಿ ರೊಟ್ಟಿ, ಶೇಂಗಾ ಹೋಳ್ಗೆ, ಸಜ್ಜಿ ಕಡುಬು ಇದು ಯಾವುದನ್ನು ಮಾಡಿಲ್ಲ. ಸುಮ್ಮನೆ ಮನಸ್ಸಿಗೆ ಸರಿ ಇಲ್ಲ ಅಂದರೂ ಕೂಡ ದೇವ್ರದ್ದು ಒಂದು ಹಬ್ಬನ ಮಾಡಲೇಬೇಕಲ್ವಾ, ಅದಕ್ಕಂತ ಹೇಳಿ ಇವತ್ತು ಒಂದು ಸ್ವಲ್ಪ ನೈವೇದ್ಯಕ್ಕೋಸ್ಕರ ಅಷ್ಟೇ ಹೂರ್ಣ ಗಡುಬು ಮಾಡಿದ್ದೀವಿ. ಹಾಗೆ ಅದಕ್ಕೆ ಬೇಕಾಗಿರುವಂಥ ಹಿಂಡಿ ಪಲ್ಯ, ಹಾಗೆ ಅದು ಏನು ಪುಂಡಿ ಪಲ್ಯ, ಇದು ಪುಂಡಿ ಪಲ್ಯ, ಹಿಂಡಿ ಪಲ್ಯ ಮತ್ತು ಕಡುಬು ಈ ಹಬ್ಬಕ್ಕೆ ಕಂಪಲ್ಸರಿ ಬೇಕೇ. ಅದಕ್ಕಂತ ಹೇಳಿ ಅದನ್ನು ಮಾತ್ರ ಮಾಡ್ಕೊಂಡಿದ್ದೀವಿ ಇವತ್ತು ಹಬ್ಬಕ್ಕೆ ಅಂತ ಹೇಳಿ. ಇವಾಗ ಇವತ್ತು ಅಮಾವಾಸ್ಯೆ ಹಬ್ಬ, ಎಲ್ಲ ದೇವರಿಗೆ ಈ ನೈವೇದ್ಯ ಕೊಡಲೇಬೇಕು, ಅದಕ್ಕೋಸ್ಕರ ಅಂತ ಹೇಳಿ ಇವಾಗ ನಾವು ಎಲ್ಲರೂ ಹೋಗಬೇಕು, ರೆಡಿ ಆಗಿದ್ದೀವಿ. ಈ ನಮ್ಮದು ಒಂದಿನ ಊಟ ಇಲ್ಲ ಅಂದರೂ ನಡೆಯುತ್ತೆ, ಬಟ್ ಇವತ್ತು ಹಬ್ಬದ ದಿನ ಅಲ್ವಾ, ಹಬ್ಬಕ್ಕೆ ನಾವು ಎತ್ಗಳು ಪೂಜೆ ಮಾಡಬೇಕು. ಈ ಸದ್ಯ ಎತ್ಗಳು ಪೂಜೆ ಮಾಡ್ತೀವಿ. ಈ ಕಡೆ ತೊಗೊಂಬ ಎತ್ಗಳು ಪೂಜೆ ಮಾಡಬೇಕು. ಮತ್ತು ಎಲ್ಲ ದೇವರಿಗೆ ನೈವೇದ್ಯ ಕೊಡಬೇಕಲ್ವ, ಅದಕ್ಕೆ ಇವತ್ತು ಎಲ್ಲ ಒಂದು ಸ್ವಲ್ಪ ಎಲ್ಲ ಜಾಸ್ತಿ ಅಡುಗೆನ ಮಾಡಿಲ್ಲ, ನೈವೇದ್ಯ ಪೂರ್ತಿಕಷ್ಟೇ ಇವತ್ತು ಮಾಡಿರೋದು. ಅಂದರೂ ಕೂಡ ಇಷ್ಟೊತ್ತನ ಆಯಿತು ಅಡುಗೆ ಮಾಡೋದೇ ಕೆಲಸ. ಇವಾಗ ಎತ್ತಿಂದು ಪೂಜೆ ಎಲ್ಲ ಮಾಡ್ತಾಯಿದ್ವಿ. ಇವಾಗ ಎತ್ಗಳು ಪೂಜೆನ ಮುಗಿಸ್ಕೊಂಡು ಜೋಳದ ಪೂಜೆ ಮಾಡಬೇಕು. ಇವಾಗ ಜೋಳ ಎಲ್ಲ ಬಂದಿದೆಯಲ್ಲ ನಮ್ಮ ಕಡೆ, ಹಿಂಗಾರು ಬೆಳೆಯಲ್ಲೇ ಪೂಜೆ ಮಾಡೋದು ಈ ಒಂದು ಹಬ್ಬದ ವಿಶೇಷ. ಅದು ಒಟ್ಟು ಪೂಜೆ ಮಾಡಿಸ್ಕೊಳ್ಳೋದಿಲ್ಲ ನೋಡ್ರಿ, ಒಟ್ಟ ಮೈ ಮುಟ್ಟಿಸ್ಕೊಡೋದಿಲ್ಲ, ಪೂಜೆ ಮಾಡಿಸ್ಕೊಳ್ಳೋದಿಲ್ಲ. ಅದಕ್ಕೆ ಅದನ್ನ ಇಲ್ಲಿ ಕಟ್ಟಬೇಕು. ಅದನ್ನು ಹಂಗೆ ಅದನ್ನ ಬೈಲಿಗೆ ಬಿಟ್ಬಿಟ್ರೆ ಅದು ಪೂಜೆ ಮಾಡಿಸ್ಕೊಳ್ಳೋದಿಲ್ಲ, ಅದು ಹೇಳೋದು ಕೇಳೋದಿಲ್ಲ ನೀ.
ಮನೇಲಿರೋ ವಾಹನಗಳಿಗೂ ಅಮಾವಾಸ್ಯೆ ದಿನ ಪೂಜೆ ಮಾಡಬೇಕು. ಇವತ್ತು ಅದ್ರಲ್ಲಿ ದೊಡ್ಡ ಅಮಾವಾಸ್ಯೆ ಅಲ್ವಾ, ಅದಕ್ಕೆ ಪೂಜೆ ಮಾಡತ್ತೀವಿ. ಗಾಳಿ ಎಷ್ಟು ಬಿಟ್ಟೈತೆ ನೋಡಿ ಇವತ್ತು. ಹೆಂಗೆ ಮಾಡತ್ ನೋಡೋದು, ಪೂಜೆ ಮಾಡಿಸ್ಕೊಳಕ್ ನಾ ಯಾಕೆ ಅನ್ನೋದು ನೋಡೋದು.
ಎಳ್ಳಮಾಸ್ತಿ ಹಬ್ಬ ಅಂದ್ರೇ ರೈತರ ಹಬ್ಬ. ಹೊಲ ಇಲ್ಲದೇ ಇರೋರು ಕೂಡ ಹೊಲಕ್ಕೆ ಇವತ್ತು ಬುತ್ತಿ ಕಟ್ಕೊಂಡು ಬಂದು ಎಲ್ಲರೂ ಹಬ್ಬ ಆಚರಣೆ ಮಾಡ್ತಾರೆ. ನಾವು ಹೊಲದಲ್ಲೇ ಇರೋದ್ರಿಂದ ಇವತ್ತು ನಮ್ಮ ಜೋಳಕ್ಕೆ ನಾವು ಕೂಡ ಪೂಜೆ ಮಾಡ್ತಾಯಿದ್ವಿ. ಭೂಮಿ ಪೂಜೆ ಅನ್ನೋದಕ್ಕಿಂತ ಇವತ್ತು ನಾವು ನಮ್ಮ ಅಲ್ಲಿ ಬೆಳೆಯುವಂಥ ಎಲ್ಲ ಹಿಂಗಾರು ಬೆಳೆಗೆ ಪೂಜೆ ಮಾಡ್ತೀವಿ. ಅದೇ ಒಂದು ವಿಶೇಷ. ಅದು ನಮಗೆ ತುಂಬಾ ಖುಷಿ ಅಂತ ಅನಿಸುತ್ತೆ. ಈಗೆಲ್ಲ ರೈತರಿಗೂ ನಮ್ಮ ಕಡೆ ಉತ್ತರ ಕರ್ನಾಟಕ ಕಡೆ ಈ ಹಬ್ಬನೇ ತುಂಬಾ ಸ್ಪೆಷಲ್ ಅಂತ ಅನಿಸುತ್ತೆ. ಯಾಕೆಂದರೆ ಇದು ರೈತರ ಹಬ್ಬ ಅಲ್ವಾ, ರೈತರಿಗಾಗಿ ಮಾಡಿರುವಂಥ ಹಬ್ಬನೇ ಅಂತೇನೋ ಅನಿಸುತ್ತೆ. ಆ ಥರ ಫೀಲ್ ಕೊಡುತ್ತೆ. ಇವತ್ತಿನ ದಿನದಲ್ಲಿ ಜೋಳಕ್ಕೆ 5 ದಂಟೆಗಳನ್ನು ತಗೊಂಡು ಗೂಡು ಕಟ್ಟಿ ಅದರಲ್ಲಿ 5 ಅಥವಾ 5ಕ್ಕಿಂತ ಹೆಚ್ಚಾಗಿರ್ಬೋದು ಕಡುಬುಗಳನ್ನು ಇಟ್ಟು ನೈವೇದ್ಯ ಕೊಟ್ಟು ಅದಕ್ಕೆಲ್ಲ ಪೂಜೆ ಮಾಡಿ ನಾವು ಚೆನ್ನಾಗಿ ಬೆಳೀಲಿ ಬೆಳೆ ಅಂತ ಹೇಳಿ ಬೇಡ್ಕೊಳ್ಳೋದು. ಹಾಗೆ ಈ ಒಂದು ಟೈಮಲ್ಲಿ ಎಲ್ಲರೂ ಬುತ್ತಿ ಕಟ್ಕೊಂಡು ಹೊಲಕ್ಕೆ ಹೋಗಿ ಊಟ ಉಂಡು ಬರೋದಿದೆಯಲ್ಲ, ಆ ಫೀಲೇ ಒಂಥರ ತುಂಬಾ ಚೆನ್ನಾಗಿರುತ್ತೆ. ನೀವು ನೋಡಿರ್ಬೋದು ಉತ್ತರ ಕರ್ನಾಟಕದಲ್ಲಿ ಈ ಶಿವಪುತ್ರ SR the comedy ಶೋನಲ್ಲಿ ಬಂದಿತ್ತಲ್ಲ, ಎಳ್ಳಮಾಸಿ ಹಬ್ಬ ಅಂದರೆ ಹೇಗಿರುತ್ತೆ, ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ. ಆ ಥರ ಸಜ್ಜಿ ರೊಟ್ಟಿ, ಶೇಂಗಾ ಹೋಳ್ಗೆ, ಈ ಥರ ಕಡುಬು ಇದನ್ನೆಲ್ಲ ತಂದುಬಿಟ್ಟು ಈ ಥರ ಹೊಲದಲ್ಲಿ ಜೋಳಕ್ಕೆ ಆಗಿರ್ಬೋದು, ಇಲ್ಲ ಅಥವಾ ಬೇರೆ ಯಾವುದಾದ್ರೂ ಬೆಳೆಗಾಗಿರ್ಬೋದು, ಈ ಥರ ಗೂಡು ಕಟ್ಬಿಟ್ಟು ಅಲ್ಲೆಲ್ಲ ಪೂಜೆನ ಮಾಡಿ ಚರಗ ಚೆಲ್ಲೋದು ತುಂಬಾ ಚೆನ್ನಾಗತ್ತೆ ಅನಿಸುತ್ತೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ನೀವು ನಿಮ್ಮದು ಹೊಲ ಇದ್ದರೆ ಅಥವಾ ಬೇರೆದವ್ರ ಹೊಲ ಇದ್ದರೂ ಕೂಡ, ಈ ಹೊಲ ಇರಬೇಕಂತಲೇ ಇಲ್ಲ, ಇಲ್ಲಿ ಎಷ್ಟೋ ಜನ ತಮ್ಮ ಹೊಲ ಇಲ್ಲ ಅಂದರೂ ಕೂಡ ಆ ಪಕ್ಕದ ಮನೆಯವರಿಗೆ ಇರುವಂಥ ಹೊಲಕ್ಕೆ ಹೋಗಿಬಿಟ್ಟು ಎಲ್ಲರೂ ಬುತ್ತಿ ಕಟ್ಕೊಂಡು ಹೋಗಿ ಎಲ್ಲರೂ ಅನ್ಯೋನ್ಯವಾಗಿ ಊಟ ಮಾಡಿಕೊಂಡು ಬಂದರೆ ಅದು ಎಷ್ಟು ಚೆನ್ನಾಗತ್ತೆ ಅನಿಸುತ್ತೆ. ಈ ಹಬ್ಬನ ಒಬ್ಬರೇ ಮಾಡೋದಕ್ಕಿಂತ ಎಲ್ಲರೂ ಕೂಡ್ಕೊಂಡು ಮಾಡೋದು ತುಂಬಾ ಚೆನ್ನಾಗಿರುತ್ತೆ.
ಈ
ಥರ ಹುಲಿಲಿಗೋ ಚುಮೂಲಿಗೋ ಅಂತ ಹೇಳಿಬಿಟ್ಟು ಎಲ್ಲ ಹಕ್ಕಿಗಳಿಗೆ ಪ್ರಸಾದನ ಹಾಕೋ ಥರ ಹಾಕಿಬಿಟ್ಟು ನಾವು ಹಬ್ಬನ ಆಚರಣೆ ಮಾಡೋದಿದೆಯಲ್ಲ, ಅದು ತುಂಬಾ ಖುಷಿ ಅಂತ ಅನಿಸುತ್ತೆ ಮನಸ್ಸಿಗೆ. ಈ ಫ್ಯಾಮಿಲಿ ಸಮೇತವಾಗಿ ಮಾಡೋ ಈ ಹಬ್ಬ ತುಂಬಾ ಚೆನ್ನಾಗಿರುತ್ತೆ.
ಇವಾಗ ಈ ಕಡೆ ಬೇರೆ ಕಡೆ ಗುಡಿಗೆ ಹೋಗ್ಬೇಕ್ರಿ ನಾವು. ನೋಡ್ರಿ ಎಷ್ಟು ದೊಡ್ಡ ಬ್ಯಾಗ್ ತಗೊಂಡು ನಾನು ನಮ್ಮ ತಮ್ಮ ಹೊಂಟೇವಿ. ಅಲ್ಲಿ ಗುಡಿಗೆ ಹೋದ್ಮೇಲೆ
ಆವಾಗೆಲ್ಲ ಹಬ್ಬದ ದಿನ ಈ ಥರ ಎಳ್ಳಮಾಸಿ ಹಬ್ಬ ಮಾಡಬೇಕು ಅಂತಂದರೆ ಬಂಡಿ ಕಟ್ಕೊಂಡು ಬುತ್ತಿ ಕಟ್ಕೊಂಡು ಹೊಲಕ್ಕೆ ಹೋಗ್ಬಿಟ್ಟು ಎಲ್ಲ ಬರ್ತಿದ್ರು. ಇವಾಗೆಲ್ಲ ಹಾಗಿಲ್ಲ, ಬೈಕ್ ತೊಗೊಂಡು ಹೋಗ್ಬಿಡ್ತೀವಿ ಎಲ್ಲಿ ಹೋಗಿದ್ರು ಕೂಡ. ಹಾಗೇ ನಾವು ಹೊಲದಲ್ಲೆಲ್ಲ ಪೂಜೆ ಮಾಡಿಕೊಂಡು ಹಾಗೆ ಬೇರೆ ಕಡೆ ಎಲ್ಲ ಪೂಜೆ ಇತ್ತಲ್ವ, ಸೊ ಹಾಗಾಗಿ ಕಾಯಿ ಒಡೆಸ್ಕೊಂಡು ಬರೋಣ ಅಂಥೇಳಿ ಇಲ್ಲಿ ನಾವು ಬಸವಣ್ಣಪ್ಪಗೆ ಬಂದೀವಿ. ಇಲ್ಲಿ ಕೂಡ ನೈವೇದ್ಯ ಕೊಟ್ಟು ಕಾಯಿ ಒಡ್ಕೊಂಡು ಮತ್ತೆ ಮುಂದೆ ಹೊರಟ್ವಿ ನಾವು. ಎಲ್ಲರೂ ಆವಾಗಿನ ಕಾಲದಲ್ಲಿ ಬಂಡಿ ಹೂಡ್ಕೊಂಡು ಹೊರಟ್ರೆ ಅದು ಏನೋ ಒಂಥರ ಸ್ಪೆಷಲ್ ಮೂಮೆಂಟ್ ಆಗಿರ್ತಿತ್ತು ಈ ಒಂದು ದಿನ. ಆದರೂ ಕೂಡ ಇವತ್ತು ನಮ್ಮ ಕಡೆ ನಾವು ಬಂಡಿನ ಹೂಡಲಿಲ್ಲ, ಯಾಕೆಂದರೆ ಜಾಸ್ತಿ ಜನ ಇದ್ದರೆ ಅದರಲ್ಲಿ ಹೋಗೋ ಮಜಾನೇ ಬೇರೆ ಇರುತ್ತೆ. ಬಟ್ ಈ ಥರ ಸಿಂಪಲಾಗಿ ಒಬ್ಬೊಬ್ಬರೇ ಹೋಗೋದಕ್ಕೆ ಬೇಜಾರಂತ ಅನಿಸುತ್ತೆ. ಹಾಗಾಗಿ ನಾವು ಅಲ್ಲಿಂದ ಹಾಗೆ ಈ ಕಡೆ ಹೊರಟ್ವಿ. ಇಲ್ಲಿ ನೋಡಿ, ಇಲ್ಲಿಂದನೇ ನಮ್ಮ ಕಂಬಳಿನ ತಂದಿರೋದು ನಾವು ಇವ್ರ ಮನೆಯಿಂದನೇ. ಇಲ್ಲಿ ನಮ್ದು ಇನ್ನೊಂದು ಹೊಲ ಇತ್ತಲ್ವ, ಅಲ್ಲಿ ಹೋಗ್ತಾ ಇದ್ವಿ ಇವಾಗ ನಾವು ಇಲ್ಲಿ ಪೂಜೆ ಮಾಡೋಣ ಅಂಥೇಳಿ.
ಕಡೆ ನಮ್ಮದು ಇನ್ನೂ ಒಂದು ಬೇರೆ ಹೊಲ ಮಾಡಿದೀವಿ. ಎಷ್ಟು ಕಸ ಇಟ್ಟರ್ಲಿ ಇವರು ಡ್ರ್ಯಾಗನ್ದಾಗ ನೋಡ್ರಿ. ಇವರು ಡ್ರ್ಯಾಗನ್ ಫ್ರೂಟ್ ಹಚ್ಚಾರ. ನಮ್ಮದು ಡ್ರ್ಯಾಗನ್ ಫ್ರೂಟ್ ಇದೆ, ಇವ್ರದ್ದು ಡ್ರ್ಯಾಗನ್ ಫ್ರೂಟ್ ಇದೆ. ಬಟ್ ಇವ್ರ ಕಾಯಿ ನಮ್ಮ ಕಾಯಿಕಿನ್ನ ಬೇರೆ ಥರ ಡಿಫ್ರೆಂಟಾಗಿ ಆಗುತ್ತೆ. ಡಿಫ್ರೆಂಟ್ ಆದರೆ ಅದರಲ್ಲಿ ನಾನು ನಿಮ್ಗೆ ತೋರಿಸಿದ್ನಲ್ಲ, ದಪ್ಪ ಕಾಯಿ ಬರುತ್ತೆ, ಇಳುವರಿ ಜಾಸ್ತಿ ಬರಲ್ಲ ಅಂತ. ಅದು ತಿನ್ನೋದಕ್ಕೂ ಅಷ್ಟು ಟೇಸ್ಟಿಯಾಗಿರಲ್ಲ ನಮ್ಮ ಕಾಯಿ ಅಷ್ಟು. ಈ ಗುಂಡಕ್ಕಿರುತ್ತಲ್ಲ ಆ ಕಾಯಿ ತುಂಬ ಟೇಸ್ಟಿಯಾಗಿರುತ್ತೆ, ಈ ಉದ್ದಕ್ಕಿರೋ ಕಾಯಿ ಟೇಸ್ಟಿಯಾಗಿರಲ್ಲ. ಸೊ ಇವಾಗ ಅದ್ರ ಮಗ್ಲಿಕ್ಕೆ ನಮ್ಮದು ಇದು ಹೊಲ ಇದೆ. ಇದು ನಮ್ಮ ಸ್ವಂತ ಹೊಲ ಅಲ್ಲ, ರೆಂಟಿಗಿರೋದು. ಇವಾಗ ಇಲ್ಲಿ ಗೋಧಿ ಹಾಕೀವಿ, ಇಲ್ಲಿನೂ ಒಂದು ಸ್ವಲ್ಪ ಗೋಧಿ ಹಾಕೀವಿ. ಇವಾಗ ಇಲ್ಲಿ ಪೂಜೆ ಮಾಡಕ್ಕಂತ ಹೇಳಿ ಬಂದೇವಿ ನಾನು ನಮ್ಮ ತಮ್ಮ ಎಲ್ಲ. ಈ ಒಂದು ಟೈಮಲ್ಲಿ ನಮ್ದು ಎಲ್ಲೆಲ್ಲಿ ಹೊಲ ಇರುತ್ತೋ ಆ ಹೊಲಕ್ಕೆಲ್ಲ ನಾವು ಭೂಮಿ ಪೂಜೆ ಮಾಡೋ ದಿನ ಇರುತ್ತಲ್ಲ, ಆ ಟೈಮಲ್ಲಿ ಪೂಜೆ ಮಾಡಲ್ಲ. ಈ ಒಂದು ಟೈಮಲ್ಲೇ ಎಲ್ಲ ಕಡೆಗೆ ಎಲ್ಲ ಹೊಲಗಳಿಗೆ ಎಲ್ಲ ಭೂಮಿಗೂ ನಾವು ಪೂಜೆ ಮಾಡ್ತೀವಿ.
ಅಲ್ಲ ಡಬ್ಬಿ ಮಾಡ್ಬಿಡು.
ಅಲ್ಲಿ ನಿಂತು ಬಂದೀವಿ, ಅಷ್ಟು ನನ್ನ ಕೈಗೆ ಕೊಟ್ಟಾಗ ನನಗೆ ಅಲ್ಲಿ ನಿಂತು ಬಂದವರಿಗೆ ದಮ್ ಹತ್ತಾಯ್ತು.
ಹ್ಮ್.
ಅಷ್ಟು ದೂರದಿಂದ ನಾನು ಒಬ್ಬಳೇ ಹಿಡ್ಕೊಂಡು ಬಂದೆ.
ಹ್ಮ್.
ಅಲ್ಲಿಂದ ಪೂಜೆ ಮುಗಿಸ್ಕೊಂಡು ನಾವು ಮತ್ತೆ ಇನ್ನೊಂದು ದೇವಸ್ಥಾನಕ್ಕೆ ಹೋದ್ವಿ. ಇದು ಕೂಡ ನಾವು ಪ್ರತಿ ಅಮಾವಾಸ್ಯೆಗೂ ಹೋಗ್ತೀವಿ. ಇಲ್ಲಿ ಇದು ರಾಕ್ಷವಾಯಿ ಅಂತ ಇದ್ರದ್ದು ದೇವಸ್ಥಾನ ಬೇರೆ ಕಡೆ ಇದೆ ಗುಡ್ಡದಲ್ಲಿ. ಅದರದ್ದೇ ಒಂದು ಪ್ರತಿರೂಪವಾಗಿ ನಮ್ಮ ದಾರಿಲಿ ಈ ಒಂದು ದೇವಸ್ಥಾನ ಇತ್ತೀಚೆಗೆ ನಿರ್ಮಾಣ ಮಾಡಿದ್ದಾರೆ. ಸೊ ಹಾಗಾಗಿ ನಾವು ಇಲ್ಲೇನೆ ಕಾಯಿ ಒಡ್ಕೊಂಡು ಇಲ್ಲಿಂದ ನಾವು ಮತ್ತೆ ಮುಂದೆ ಹೊರಟ್ವಿ. ಇಲ್ಲಿ ಕೂಡ ತುಂಬಾ ಜನ ಬರುತ್ತೆ. ಇದು ರೋಡ್ ಸೈಡೇ ಮಾಡ್ಯಾರ. ಈ ಒಂದು ಒರಿಜಿನಲ್ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ದಾರಿ ತುಂಬಾ ಕಷ್ಟವಾಗಿದೆ ಈ ಕಡೆ ನಮ್ಮ ಮನೆಯಿಂದ ಹೋಗಬೇಕಾದ್ರೆ. ಹಾಗಾಗಿ ಇವಾಗ ಇಲ್ಲೇ ಮಾಡಿದ್ದಾರೆ, ಎಲ್ಲರೂ ಇಲ್ಲೇ ಬಂದು ಬಂದು ಹೋಗ್ತಾರೆ. ಇಲ್ಲಿನೂ ಮುಗಿಸ್ಕೊಂಡು ನಾವು ಹಾಗೆ ಮುಂದೆ ಹೊರಟ್ವಿ. ಮತ್ತು ಈ ಒಂದು ಭಾಗನ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಇಲ್ಲಿಂದ ನಾವು ಬೇರೆ ದೇವಸ್ಥಾನಕ್ಕೆ ಹೋದ್ವಿ. ಆ ದೇವಸ್ಥಾನ ಯಾವುದು ಅಂತ ಮುಂದಿನ ಭಾಗದಲ್ಲಿ ತೋರಿಸ್ತೀನಿ.